Mahalakshmi AN.
Sir, ನನಗೆ ತುಂಬಾ ಕೆಮ್ಮಿದೆ.
ತುಂಬಾ ಕೆಮ್ಮು ಬಂತ? ಎಷ್ಟು ಇದಿಷ್ಟಿದೆ ಅಲ್ಲ?
ಸರ್, ಎಷ್ಟು ಇದು ಹಚ್ಚಿದ್ರು ಸಹ ಒಂದ್ ಕಡಿಮೆನೇ ಆಗಲ್ಲ ಸರ್ ಅದು.
ಕೆಮ್ಮು ಯಾವ ಟೈಮಲ್ಲಿ ಬರುತ್ತಪ್ಪ? ನಿನ್ನ ಹೆಸರೇನು?
ರೋಹನ್ ಅಂತ.
ಎಷ್ಟನೇ ಕ್ಲಾಸು?
4ನೇ ಕ್ಲಾಸು.
4ನೇ ಕ್ಲಾಸ್. ಕೆಮ್ಮು ಬರ್ತಾ ಇದೆನಾ? ಒಣ ಕೆಮ್ಮಿದೆನಾ, ಹಸಿ ಕೆಮ್ಮಿದೆನಾ?
ಕಫ ಸರ್, ಹೆವಿ ಕಫ. ಅದು ಶುಂಠಿ ಕಟ್ಟಿದ್ದೆ.
ಹೇಳ್ತಾನೆ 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 ಆತ ಹೇಳ್ತಾನೆ ಬಿಡಿ.
ಹೇಳು.
ತುಂಬಾ ಕಫ ಇದಾದ್ರೆ ಲಂಗ್ಸ್ ಲೆಫ್ಟ್ ಹ್ಯಾಂಡಿಗೆ ಲಂಗ್ಸಿಗೆ ಶುಂಠಿ ಕಟ್ಟಿದ್ರು, ಆದ್ರೂ ಹೋಗ್ಲಿಲ್ಲ.
ಹಾ, ಏನಾಗಿದೆ ಗೊತ್ತಾ? ನಿನ್ನ ಹತ್ರ ಇಷ್ಟು ಕೋಲ್ಡ್ನೆಸ್ ಇದೆ ಹೌದಲ್ವಾ? ನೀ ಇಷ್ಟು ಹಶು ಆಗಿರುತ್ತಲ್ವಾ? ಎರಡೇ ಚಾಕ್ಲೇಟ್ ತಿಂದ್ರೆ ಬಿಟ್ರೆ ಹೊಟ್ಟೆ ತುಂಬಿ ಬಿಡುತ್ತಾ? ತುಂಬಲ್ಲ ತಾನೆ? ಅದೇ ತರ ನಿನ್ನ ದೇಹದಲ್ಲಿ ಜಾಸ್ತಿ ಕೋಲ್ಡ್ನೆಸ್ ಇದೆ, ಹಾಗಾಗಿ ಶುಂಠಿ ವರ್ಕ್ ಆಗಿರಲ್ಲ. ಕೆಮ್ಮು ಬರೋದಕ್ಕಿಂತ ಮುಂಚೆ ಏನಾದ್ರೂ ತಿಂದಿಯಾ?
ಫಿಲ್ಟರ್ ನೀರು. ಹಾ, ಮೊಸರಂತೂ ಬಿಡೋದೇ ಇಲ್ಲ ಮೊಸರು.
ಮೊಸರು ತಿಂತೀಯಾ? ಮೊಸರು ತಿನ್ಬಾರ್ದು. ಇವಾಗ ಕೋಲ್ಡ್ ವೆದರ್ ಇದೆ ಅಲ್ವಾ? ಚಳಿಗಾಲ ಇದೆ, ಅದು ಬೇಸಿಗೆಗಾಲ ಇದು. ಇದು ಯಾವ ಕಾಲ? ವಿಂಟರಾ?
ಚಳಿಗಾಲ.
ಚಳಿಗಾಲ. ಚಳಿಗಾಲನಾ? ಚಳಿಗಾಲದಲ್ಲಿ ಮೊಸರು ತಿನ್ಬಾರ್ದು. ಮೊಸರು ಏನ್ ಮಾಡುತ್ತೆ? ಕಫ, ಕೋಲ್ಡ್ನೆಸ್ ಅನ್ನ ಇನ್ಕ್ರೀಸ್ ಮಾಡುತ್ತೆ. ಆಲ್ರೆಡಿ ನಿನ್ನ ಹತ್ರ ಕೆಮ್ಮಿಟ್ಕೊಂಡ್ಬಿಟ್ಟು ಮತ್ತೆ ಮೊಸರು ಕುಡಿದ್ಬಿಟ್ರೆ ಮತ್ತೆ ಜಾಸ್ತಿ ಆಗತ್ತೆ, ಹೌದಲ್ವಾ? ಮೊಸರು, ಹಾಲು, ಮಜ್ಜಿಗೆ, ಎಣ್ಣೆ ಪದಾರ್ಥ ಅವಾಯ್ಡ್ ಮಾಡು. ಚಾಕ್ಲೇಟ್ ತಿನ್ಬೇಡ. ಇಲ್ಲಿ ಶುಂಠಿ ಕಟ್ಕೊಂಡಿದೆ ಅಲ್ವಾ, ಇದನ್ನ ಕಂಟಿನ್ಯೂ ಮಾಡು. ಅದ್ರ ಜೊತೆಗೆ ನಿನ್ನ ರೈಟ್ ಹ್ಯಾಂಡ್ ಲಿಟಲ್ ಫಿಂಗರ್ ಯಾವುದು?
Right hand little finger.
Third ಜಾಯಿಂಟ್ಗೆ purple colour ಹಾಕು. Right hand little finger third ಜಾಯಿಂಟ್ಗೆ purple colour ring ಹಾಕ್ಬಿಟ್ಟು ಅದರ ಮೇಲೆ ಸ್ಕೈ ಬ್ಲೂ ಕಲರ್ ಹಾಕು. Sky blue.
Sir, ನನಗೆ ಇದ ತೂಕ ಜಾಸ್ತಿ ಮಾಡ್ಕೋಬೇಕು.
ವಾ.
ತೂಕ ಬೇಕಾ?
ಅಂದ್ರೆ ನಾನು ಎಷ್ಟು ತಿಂದ್ರೂ ದಪ್ಪ ಆಗಲ್ಲ, ಅದಕ್ಕೆ.
ದಪ್ಪ ಆಗ್ತಾ ಇಲ್ವಾ? ಏನ್ ತಿಂತಾ ಇದೀಯ ದಿನಾಲು?
ಮಾಮೂಲಿ.
ಮಾಮೂಲಿ ಚಾಕ್ಲೇಟು, ಬಿಸ್ಕಿಟು, ಮಾಜಾ?
ಅವನ್ನೆಲ್ಲ ತಿನ್ನಲ್ಲ.
ಯಾಕೆ ಯಾಕೆ ತಿನ್ನಲ್ಲ?
ತರ್ಸಲ್ಲ.
ತರಿಸಲ್ಲ, ತಿನ್ಬಾರ್ದು, ಸರಿನಾ? ನೀ ಇರೋ ತೂಕ ಇದೆ ಅಲ್ವಾ, ಸರಿ ಇದೆ. ದಿನಾಲು ಊಟ ಮಾಡು, 7 ಗಂಟೆ 8 ಗಂಟೆ ಒಳಗಡೆ ಊಟ ಮಾಡು. ಹೋಮ್ ವರ್ಕ್ ಅನ್ನ ಜಾಸ್ತಿ ಮಾಡ್ಬೇಡ, ಆದಷ್ಟು ವರ್ಕ್ ಮಾಡು. ಏನು ಹೊರಗಡೆ ಹೋಗು, ವಾಕಿಂಗ್ ಮಾಡು, ಎಕ್ಸರ್ಸೈಸ್ ಮಾಡು, ದಪ್ಪ ಆಗ್ತೀಯ, ಸರಿನಾ? ಇವಾಗ ನಿನ್ ಕೆಮ್ಮು ವಾಸಿ ಆಗ್ಬೇಕಂದ್ರೆ ಪರ್ಪಲ್ ಕಲರ್ ಅನ್ನ ಹಾಕೋ ಮತ್ತು ಸ್ಕೈ ಬ್ಲೂ ಕಲರ್ ಅನ್ನ ಹಾಕೋ, ದಪ್ಪನೂ ಆಗ್ತೀಯ. ಪರ್ಪಲ್ ಏನ್ ಮಾಡ್ತಾ ಗೊತ್ತಾ? ಆಕಾಶ ತತ್ವ ಹಿಂಗ್ ಮಾಡುತ್ತೆ, ಸರಿನಾ? ಒಂದ್ 4-5 ದಿನ ಹಾಕೋ, ಹಿಂಗೂನು ಆಗ್ತೀಯ, ಕೆಮ್ಮುನು ವಾಸಿ ಆಗುತ್ತೆ, ಸರಿನಾ? ತಿಳಿತಾ ಇದೆಯಾ ನಮ್ ಸಬ್ಜೆಕ್ಟು?
ಸರ್, ಮತ್ತೆ ನಂಗೆ ತುಂಬಾ ಹೆಡ್ಡೇಕು. ಅಂದ್ರೆ ಹಿಂದೆ.
ಹೌದಾ? ಎಲ್ಲಿ? ಇಲ್ಲಿ ಬರುತ್ತಾ, ಇಲ್ಲಿ ಬರುತ್ತಾ, ಇಲ್ಲಿ ಬರುತ್ತಾ?
ಹಿಂದೆ.
ಹಿಂದೆ ಬರುತ್ತಾ?
ಹಿಂದೆ.
ಎಸ್. ನಿಮ್ಮ ಅಮ್ಮಗೆ ಹೇಳು, K3 point ಅಂತ ಬರುತ್ತೆ ಮೊಬೈಲ್ ಅಲ್ಲಿ, K3 acupuncture point ಅಂತ ಬರುತ್ತೆ. ಅದನ್ನ 20 ಟೈಮ್ ಪ್ರೆಸ್ ಮಾಡಕ್ ಹೇಳು, ಮಾಡ್ತಾರೆ, ಕಮ್ಮಿ ಆಗುತ್ತೆ. ಸರಿನಾ?
ಎಷ್ಟ್ ದಿನಕ್ಕೊಂದ್ಸಲ?
Very good. ವಾರದಲ್ಲಿ ಒಂದೇ ಸಲ ಮಾಡ್ಬೇಕು.
ಎಷ್ಟ್ ಎಷ್ಟ್?
ವಾರದಲ್ಲಿ ಒಂದ್ ಎಷ್ಟು ವಾರ? 2ರಿಂದ 3 ವಾರ. ಕಮ್ಮಿ ಆಯ್ತಾ ಒಂದೇ ವಾರಕ್ಕೆ ಬಿಟ್ಬಿಡು. ಎರಡನೇ ವಾರಕ್ಕೆ ಇನ್ನೂ ಕಮ್ಮಿ ಆಗಿಲ್ಲ, ಇನ್ನೊಂದ್ಸಲ ಮಾಡು, ಇನ್ನೂ ಒಂದ್ಸಲ ಮಾಡು. ಸರಿನಾ? ಇವೆಲ್ಲ ಮಾಡ್ಬಿಟ್ಟು ಹಾಲು, ಮೊಸರು, ಮಜ್ಜಿಗೆ, ಎಣ್ಣೆ ಪದಾರ್ಥವನ್ನ ತಿನ್ಬೇಕಾ ಬಿಡ್ಬೇಕಾ?
ಕಡಿಮೆ ಮಾಡ್ಬೇಕು ಮತ್ತೆ ಬಿಡ್ಬೇಕು.
ಹಾ, ಬಿಡ್ಬೇಕು, ಕಡಿಮೆ ಅಲ್ಲ, ಬಿಡ್ಬೇಕು. ಆರಾಮಾಗುವವರೆಗೂ. ಕಡಿಮೆ ಅಂತೇಳಿ ಇಷ್ಟು ತಿಂದೆ ಅಂದ್ರೆ
ಅಂದ್ರೆ
ಬಿಡ್ಬೇಕು. ಹಾ, ಸ್ವಲ್ಪ ತಗೊಂತೀಯಾ? ಸ್ವಲ್ಪ ನೋವು ಆಗೋದೇ ಅದು. ಹೌದಾ? ಆರಾಮಾಗುವವರೆಗೂ ತಿನ್ಬೇಡ, ಮತ್ತೆ ಆರಾಮಾದ್ಮೇಲೆ ತಿನ್ನು. ಸರಿನಾ?
Thank you sir.
ಮಾಡ್ತೀಯಾ? Thank you.